Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಕಾಂಗ್ರೆಸ್ ಪಕ್ಷದ ಅತ್ಯಂತ ಹಿರಿಯ ಶಾಸಕರಾಗಿರುವ ಸಿಎಸ್ ನಾಡಗೌಡ ಅವರಿಗೆ ಈ ಬಾರಿಯ ಸಂಪುಟ ವಿಸ್ತರಣೆಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಆದ್ಯತೆ ಕಲ್ಪಿಸಬೇಕು ಎಂದು ಗಣ್ಯ ವರ್ತಕ ಸಂಗನಗೌಡ ಬಿರಾದಾರ್ ಜಿಟಿಸಿ ಹೇಳಿದರು.
ಈ ಎ ಪಿ ಎಂ ಸಿಯಲ್ಲಿ ಕೂಡಿದ ಎಲ್ಲ ವ್ಯಾಪಾರಸ್ಥರು ನಾವು ಕೂಡಿ ಈ ಸನ್ಮಾನ್ಯ ಸಿ ಎಸ್ ನಾಡಗೌಡ ಸಾಹೇಬರಿಗೆ ಪ್ರತಿ ಸಲನೂ ಅನ್ಯಾಯ ಆಗ್ಕೊಂತಾನೆ ಬಂದಿದೆ. ಸಿದ್ದರಾಮಯ್ಯ ಸಾಹೇಬರು ಪ್ರತಿ ಸಲ ಬಂದಾಗೂ ನಾನು ಮುಖ್ಯಮಂತ್ರಿ ಇದ್ದ ಸ್ಥಾನದಲ್ಲಿ ಸಿ ಎಸ್ ನಾಡಗೌಡ ಸಾಹೇಬರು ಸಚಿವರಾಗಿ ಇದ್ದೇ ಇರ್ತಾರೆ ಅಂತ ಭರವಸೆ ಕೊಟ್ಟು ಹೋಗಿದ್ದಾರೆ. ಅದೇ ಪ್ರಕಾರ ಅದು ಹೇಳ್ಕೊಂತಾರೆ ಹೋಗಿದ್ದಾರೆ. ಯಾವುದೋ ಕಾಣದ ಕೈಗಳು ಅವರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ ನಮಗೆ. ಅದಕ್ಕಾಗಿ ಈ ಸಲ ಮಾತ್ರ ಸಿ ಎಸ್ ನಾಡಗೌಡ ಸಾಹೇಬರಿಗೆ ಸಚಿವ ಸ್ಥಾನ ಕೊಟ್ಟೇ ಕೊಡಬೇಕಂತೇಳಿ ನಾವು ಒತ್ತಾಯ ಪೂರ್ವಕ ಮಾಡೋ ಪಕ್ಷಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಪಕ್ಷಾತೀತವಾಗಿ ಹಂಗ ಅದೊಂದು ಸೆಂಟೆನ್ಸ್ ಹೇಳ್ಬೇಕು.
ಕಳೆದ ವಾರ ಆರರಿಂದ ಏಳು ಸಲ ಶಾಸಕರಾಗಿ ನಮ್ಮ ಕ್ಷೇತ್ರಕ್ಕೆ ಸ ಕೆಲಸ ಮಾಡಿದ್ದಾರೆ. ನಾವು ಹೆಚ್ಚೆಚ್ಚು ಕೆಲಸನ ಅಪೇಕ್ಷೆ ಪಡ್ತೀವಿ. ಅದಕ್ಕಾಗಿ ಅವ್ರನ್ನ ಏನೋ ಮಾಡಿ ಈ ಸಲ ಸಚಿವ ಸ್ಥಾನ ಕೊಳ್ಳೇಬೇಕು. ಇರ್ಲಿಕ್ಕಂದ್ರೆ ನಾವೆಲ್ಲ ಕಾರ್ಯಕರ್ತರು ನಿರಾಸೆಯಾಗಿ ಮುಂದಿನ ತೀರ್ಮಾನಕ್ಕೆ ನಾವೆಲ್ಲರೂ ಬೇರೆ ದಾರಿ ಹಿಡಿಬೇಕಾಗತ್ತೆ ಅಂತ ಅವ್ರಿಗೆ ಮನವಿ ಮಾಡ್ತೀವಿ.
ಪಟ್ಟಣದ ಎಪಿಎಂಸಿಯಲ್ಲಿರುವ ಹನುಮಂತ ದೇವರ ಗುಡಿಯಲ್ಲಿ the Adath merchants ಅಸೋಸಿಯೇಷನ್ನಿಂದ ವರ್ತಕರ ನೇತೃತ್ವದಲ್ಲಿ ಶುಕ್ರವಾರ ನಾಡಗೌಡರಿಗೆ ಸಚಿವ ಸ್ಥಾನ ದೊರೆಯಲಿ ಎಂದು ಪೂಜೆ ಸಲ್ಲಿಸಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ನಿಷ್ಠಾವಂತರಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರುವ ನಾಡಗೌಡರಿಗೆ ಹೈಕಮಾಂಡ್ ಹೇಳಿದಂತೆ ಹಲವು ಬಾರಿ ಅಧಿಕಾರವನ್ನ ಮತ್ತೊಬ್ಬರಿಗೆ ತ್ಯಾಗ ಮಾಡಿದ್ದಾರೆ. ಈ ಬಾರಿಯ ಸಂಪುಟ ವಿಸ್ತರಣೆಯಲ್ಲಿ ಆದ್ಯತೆ ನೀಡಬೇಕು. ಇಲ್ಲದಿದ್ದರೆ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳೆಲ್ಲ ಮುಂದಿನ ದಾರಿ ಕಂಡುಕೊಳ್ಳಬೇಕಾಗುತ್ತದೆ ಎಂದರು. ಹಿರಿಯ ವರ್ತಕ ಮಂದೆಪ್ಪ ಗುರಿಕಾರ್, ಬಿಪಿ ಮುರಾಳ್, ವೀರೇಶ್ ಇಳಕಲ್, ಮುತ್ತು ಕಡಿ ಮಾತನಾಡಿ, ಶಾಸಕ ನಾಡಗೌಡರನ್ನು ನಿಗಮ ಮಂಡಳಿಗೆ ಸೀಮಿತಗೊಳಿಸದೆ ಸಚಿವ ಸ್ಥಾನ ನೀಡಿ ರಾಜ್ಯದ ಸೇವೆಗೆ ಹೈಕಮಾಂಡ್ ಬಳಸಿಕೊಳ್ಳಬೇಕು. ಹಿರಿಯ ರಾಜಕಾರಣಿಯಾಗಿರುವ ನಾಡಗೌಡರನ್ನ ಗೌರವದಿಂದ ಪಕ್ಷ ನಡೆಸಿಕೊಳ್ಳಬೇಕು ಎಂದು ಹೇಳಿದರು.
ಸಿದ್ದರಾಮಯ್ಯ ಸಾಹೇಬರು ಆಶ್ವಾಸನೆ ಕೊಟ್ಟಿದ್ದರು, ಇವರನ್ನು ಮಂತ್ರಿ ಸ್ಥಾನವನ್ನು ಕೊಡುತ್ತೇನೆ, ನೀವು ನನ್ನನ್ನು ಆರಿಸಿ ತನ್ನಿರಿ ಅಂತ.
ಟೈಮ್ ಒಂದ್ ಆತಿಲ್ಲ, ಯಾವಾಗ ಬರ್ತಾವ?
ನನ್ನಂದ್ರೆ ಮೀನ್ಸ್ ನಾಡಗೌಡ್ರನ್ನ. ಅದರ ನಿಮಿತ್ತವಾಗಿ ತಾವು ಮಾತು ಉಳಿಸ್ಕೋಬೇಕಂತ ತಮ್ಮಲ್ಲಿ ಅಡತ್ ವ್ಯಾಪಾರಸ್ಥರು ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ.
ಅಡತು ವ್ಯಾಪಾರಸ್ಥರ ಸಂಘದ ವತಿಯಿಂದ ಸಂಪೂರ್ಣ ಬೆಂಬಲವನ್ನು ನಾವು ವ್ಯಕ್ತಪಡಿಸ್ತೇನೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
Very good.
ರಾಜಕಾರಣಿ ಶಾಂತ ಸ್ವಭಾವದವರು ಮತ್ತು ಚತುರರು ಮತ್ತು ಅವರು ಅವರ ಕಾರ್ಯವೈಖರಿಯನ್ನು ನೀವು ನಾವು ನೀವೆಲ್ಲರೂ ಕಂಡೇ ಕಂಡಿದ್ದೀವಿ. ಕಳೆದ ಮೂವತ್ತು ವರ್ಷದಿಂದ ನಮ್ಮ ಮುದ್ದೇಬಿಹಾಳ ತಾಲೂಕಿಗೆ ಮಂತ್ರಿ ಸ್ಥಾನವೂ ಸಿಕ್ಕಿಲ್ಲ. ಅದರಿಂದ ಅಭಿವೃದ್ಧಿಯಲ್ಲಿ ಬಹಳ ಹಿಂದುಗೊಂಡಿದೆ. ಸಚಿವ ಸ್ಥಾನವೆಂಬುದು ಅಭಿವೃದ್ಧಿಯಲ್ಲಿ ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತೈತೆ. ಅದಕ್ಕಾಗಿ ನಾವು ಎಲ್ಲ ನಮ್ಮ ವ್ಯಾಪಾರ, ಮುದ್ದೇಬಿಹಾಳ ಬೆಳವಣಿಗೆ, ತಾಲೂಕಿನ ಬೆಳವಣಿಗೆ, ರೈತರ ಹಿತರಕ್ಷಣೆಗೆ ಒಬ್ಬರ ಸಮರ್ಥ ಸಚಿವರು ನಮಗೆ ಬೇಕಾಗಿದ್ದಾರೆ. ಅದಕ್ಕೆ ನಮ್ಮ ಅಪ್ಪಾಜಿ ನಾಡಗೌಡರು ಅತ್ಯಂತ ಸೂಕ್ತವಾಗಿದ್ದಾರೆ. ಅವರಿಗೆ ನಾವು ಸಚಿವ ಸ್ಥಾನವನ್ನು ಸ್ಥಾನವನ್ನು ಕೊಡಲೇಬೇಕು ಅಂತೇಳಿ ಈ ಅಡತ್ ವ್ಯಾಪಾರಸ್ಥರ ಅಸೋಸಿಯೇಷನ್ ವತಿಯಿಂದ, ಮುದ್ದೇಬಿಹಾಳ ನಾಗರಿಕರ ವತಿಯಿಂದ ಅತ್ಯುಗ್ರವಾಗಿ ಆಗ್ರಹಿಸುತ್ತೇವೆ.
ಶಾಸಕರಾದಂಥ ಅಪ್ಪಾಜಿ ನಾಡಗೌಡ ಸಾಹೇಬರಿಗೆ ಈ ಬಾರಿ ಏನು ಎರಡನೇ ಅವಧಿಯ ಸಂಪುಟ ಸಚಿವ ಸಂಪುಟ ವಿಸ್ತರಣೆ ಏನು ಮಾಡ್ತಾರೆ, ಅದರೊಳಗೆ ಸಂಪುಟ ದರ್ಜೆ ಸ್ಥಾನವನ್ನು ನಮ್ಮ ನ- ನಾಡಗೌಡ ಸಾಹೇಬ್ರಿಗೆ ಕೊಡ್ಬೇಕಂತ ಹೇಳಿ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಕಾಂಗ್ರೆಸ್ ಹೈಕಮಾಂಡ್ನವರಿಗೆ ಒತ್ತಾಯಪೂರ್ವಕವಾಗಿ ನಾವು ಆಗ್ರಹಿಸ್ತೀವಿ.
ಸಂಗ್ರಹ ಇಲ್ಲ, ನಾವು ಮಾತಾಡ್ತಿದ್ದೇವೆ ನೋಡ್ರಿ. ನಮ್ಗೇನು ಬರ್ತಾ ಇಲ್ಲ ಅಮ್ಮ ಅಮ್ಮ.
ಆ, ನಮ್ಮ ಜಿಲ್ಲೆ ಒಳಗೆ ಅತಿ ಸೀನಿಯರ್ ಮೋಸ್ಟ್ ಶಾಸಕರಂದ್ರೆ ಇವರೇ. ಇವ್ರಿಗಿನ್ನ ಅರ್ಧ ವಯಸ್ಸಾಗಿಲ್ಲ ಅಂಥವ್ರು ಏನೈತಿ ಸಚಿವ ಸಂಪುಟದೊಳಗೆ ಈ ಸಲ ಮಂತ್ರಿಗಳಾಗ್ಯಾರ. ಹಾಂ, ಇವರಿಗೆಲ್ಲ ಪೂರ್ತಿ ಕಡೆಗಣಿಸಕತ್ತಾರೆ. ಇದು ಹಿಂಗೆ ಮುಂದುವರಿತಪ್ಪ ಅಂತಂದ್ರೆ ಮುಂದಿನ ದಿನಮಾನದಾಗ ನಾವು ಒಂದು ಎಲ್ಲ ನಮ್ಮ ಅವ್ರ ಅಭಿಮಾನಿಗಳೇನೈತಿ ಸೂಕ್ತ ನಿರ್ಧಾರಕ್ಕೆ ಬರ್ಬೇಕಾಗ್ತೈತಿ. ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಕಾಂಗ್ರೆಸ್ ಹೈಕಮಾಂಡ್ದವರಿಗೆ ನಾವು ವಿನಂತಿ ಮಾಡ್ಕೋತೀವಿ. ಈ ಸಲ ಸಚಿವ ಸಂಪುಟದೊಳಗೆ ನಮ್ಮ ನಾಡಗೌಡ ಸಾಹೇಬರಿಗೆ ಕಂಪಲ್ಸರಿ ಸಚಿವ ಸ್ಥಾನವನ್ನ, ಸಂಪುಟ ದರ್ಜೆ ಸಚಿವ ಸ್ಥಾನ ನೀಡಬೇಕಂತ ಕೇಸಿ ಈ ಮೂಲಕ ನಮ್ಮ ಅಡತ್ ಮರ್ಚೆಂಟ್ ಅಸೋಸಿಯೇಷನ್ ಮರ್ಚೆಂಟ್ ಅಸೋಸಿಯೇಷನ್ ಇಂದ ಒತ್ತಾಯಪೂರ್ವಕ ಆಗ್ರಹಿಸ್ತೀವಿ.
ಸಚಿವ ಸ್ಥಾನ ಯಾಕೆ ಕೇಳ್ತೀರಿ ನಾಡಗೌಡ್ರ ಅಂತ ಕೆಲವೊಬ್ರು ಕೇಳ್ತಾರಲ್ಲ, ಏನ್ ಹೇಳ್ತಾರೆ? ನಾಡಗೌಡ್ರಿಗೆ ಸಚಿವ ಸ್ಥಾನ ಯಾಕೆ ಕೊಡ್ತೀರಿ?
ಮೂರ್ ಸೀನಿಯರ್ ಅದಾರ್ರಿ. ಆರು ಆರು ಸಲ, ಆರು ಏಳು ಸಲ ಶಾಸಕರಾಗ್ಯಾರ ಅವರು. ಅವರು ಸೀನಿಯರ್.
ಅಂಥವೆಲ್ಲ ಹೇಳ್ಬೇಕು.
ಸದ್ಯಕ್ಕೆ ಬೆರಳೆಣಿಕೆ ಅಷ್ಟೇ ಶಾಸಕರು ಏನಂತೆ ಸೀನಿಯರ್ ಅದಾರ.
ಏ ಬ್ಯಾಡ್ರಿ, ಕೈ ಏನಂಗಿಲ್ಲ, ನಿಮ್ಗೆ ಏನು ತರಬೇಡ ನಮಗ.
ಈಗ ಎಲ್ಲ ಸಣ್ಣ ಸಣ್ಣವರೇ ಮಂತ್ರಿಗಳು.
ಏ ಬ್ಯಾಡ್ರಿ.
ಹಾ, ಇವ್ರು ಮೂಲ ಕಾಂಗ್ರೆಸ್ ಅವರು. ರಗಡ ಮಂದಿ ಏನು ಪಕ್ಷ ಚೇಂಜ್ ಮಾಡೋದು ಬರೋದು, ಚೇಂಜ್ ಮಾಡೋದು ಬರೋದು ಅಂತವ್ರಿಗೆ ಎಂತ ಅವಕಾಶ ಸಿಕ್ಕಿಲ್ಲ ಅಂದ್ರು ಸಹಿತ ಇವರು ನಿಷ್ಠರಾಗಿ ಕಾಂಗ್ರೆಸ್ ಪಕ್ಷದೊಳಗನ ಅದಾರ ಅವರು.
ಸಚಿವ ಸ್ಥಾನ ಸಿಕ್ಕಿಲ್ಲ ಅಂತ ನಿಗಮ ಮಂಡಳಿ ಸ್ಥಾನ ಕೊಟ್ಟಿದ್ದಾರೆ.
ಅದು
ಸಚಿವ ಸ್ಥಾನಕ್ಕೂ ಮತ್ತು ನಿಗಮ ಮಂಡಳಿಗೂ ಬಹಳ ಫರಕ್ ಅದ್ರಿ.
ನಿಗಮ ಮಂಡಳಿ ಏನಾಗ್ತೈತ್ರಿ, ಅದು ಒಂದು ಸಂಸ್ಥಾ.
ನಿಗಮ ಮಂಡಳಿನೇ ಬೇರೆ, ಸಚಿವ ಸ್ಥಾನ ಬೇರೆ.
ಆ ಸಂಸ್ಥೆ ಅಷ್ಟೇ ಬೆಳೆಸ್ಬೇಕಾಕೈತಿ, ಆ ಸಂಸ್ಥಾದಷ್ಟೇ ಆಗ್ತೈತಿ. ಅದೇನು ಅದು ಎಕ್ಸ್ಪೋಸ್ ಆಗಂಗಿಲ್ಲ. ಇದು ನಾವು ಸಚಿವ ಸ್ಥಾನ ಕೊಟ್ಟಪ್ಪ ಅಂತಂದ್ರೆ ಅವ್ರೇನು ನಮಗೆ ತೋರಿಸ್ತಾರೆ, ಡೆವಲಪ್ಮೆಂಟ್ ಮಾಡ್ತಾರೆ, ಇಡೀ ರಾಜ್ಯನ ಡೆವಲಪ್ ಮಾಡ್ತಾರೆ.
ಹೆಚ್ಚೆಚ್ಚಿಗೆ.
ವರ್ತಕರಾದ M N Patil, H T Biradar, Mallanagouda Biradar, B K Rakkasagi, G Y Illur, C K Mangyal, B S Biradar, B C Bellad, S S Kuntoji, A S Gudnal ಮತ್ತಿತರರು ಇದ್ದರು. ನಾಡಗೌಡರಿಗೆ ಸಚಿವ ಸ್ಥಾನ ದೊರೆಯಲಿ ಎಂದು ಪ್ರಾರ್ಥಿಸಿ ಹನುಮಂತ ದೇವರಿಗೆ ಕಾಯಿ ಕರ್ಪೂರ ಬೆಳಗಿ ಈಡಗಾಯಿ ಒಡೆದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.